ಐವತ್ತು ಸಾವಿರದಿಂದ ಒಂದು ಲಕ್ಷ ಖರ್ಚಾಗುತ್ತೆ ಈ ಟ್ರೀಟ್ಮೆಂಟ್ ಮಾರ್ಕೆಟಲ್ಲೆಲ್ಲ. ಅಂದರೆ ಗ್ಲೈಕೋಥಿನ್ ಟ್ರೀಟ್ಮೆಂಟ್ ಆಗಿರ್ಬೋದು, ಸ್ಕಿನ್ ವೈಟ್ನಿಂಗ್ ಆಗಿರ್ಬೋದು, ಲೇಸರು, ಕೆಮಿಕಲ್ ಟ್ರೀಟ್ಮೆಂಟು ಮತ್ತು ಕ್ರೀಮ್ಸು, ಸ್ಕಿನ್ ವೈಟ್ನಿಂಗ್ ಟ್ಯಾಬ್ಲೆಟ್ಸ್ ಎಲ್ಲ ಐವತ್ತರಿಂದ ಒಂದು ಲಕ್ಷ, ಐವತ್ತು ಸಾವಿರದಿಂದ ಒಂದು ಲಕ್ಷ. ಇದೇ ಟ್ರೀಟ್ಮೆಂಟು ಕೇವಲ ನೂರು ರೂಪಾಯಲ್ಲಿ ನಾನು ಇವತ್ತು ನಮ್ಮ ಹೋಮ್ ರೆಮಿಡಿಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇಲ್ಲಿ ನಾನು ಸುಮಾರು ಒಂದು ಕಾಲು ಕೆ ಜಿಗಿನ್ನ ಕಮ್ಮಿ, ಒಂದು ಹಂಡ್ರೆಡ್ ಗ್ರಾಮ್ಸ್ ಅಂದ್ಕೊಳ್ಳಿ, ಅಷ್ಟು ಶುದ್ಧೀಕರಣ ಮಾಡಿರೋ ಆಲಮ್ ಸ್ಫಟಿಕ ಕಲ್ಲು. ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಸ್ಫಟಿಕ ಕಲ್ಲು ಕನ್ನಡದಲ್ಲಿ ಆಯಿತಾ. ಅದನ್ನು ಶುದ್ಧೀಕರಣ ಮಾಡ್ಕೊಂಡಿರಬೇಕು. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಚಮಚ ಸ್ಫಟಿಕ ಕಲ್ಲಿನ ಪುಡಿಗೆ ಒಂದು ಚಮಚದಷ್ಟು ಮುಲ್ತಾನಿ ಮಿಟ್ಟಿ, ಮುಲತಿ ಅಲ್ಲ ಮುಲ್ತಾನಿ ಮಿಟ್ಟಿ, ratio is one is to quarter. ಒಂದು ಚಮಚ ಮುಲ್ತಾನಿ ಮಿಟ್ಟಿ, ಕ್ವಾರ್ಟರ್ ಚಮಚ, ಕಾಲು ಚಮಚದಷ್ಟು ಆಲಮ್ ಸ್ಫಟಿಕ ಪುಡಿ. ಅದಕ್ಕೆ ಒಂದು ಪೇಸ್ಟ್ ಆಗಬೇಕು. ಅದಕ್ಕೆ ನಾನು ರೋಸ್ ವಾಟರ್ ಬಳಸ್ತಾ ಇದ್ದೀನಿ. ಇಲ್ಲೆಲ್ಲ ನೋಡಿ, ನಾವು ನೂರು ರೂಪಾಯಿ ಖರ್ಚು ಮಾಡೋದ್ರಿಂದ ಒಳ್ಳೆ ಬ್ರ್ಯಾಂಡಿನ ಪ್ರಾಡಕ್ಟ್ನ ದಯವಿಟ್ಟು ತಗೊಳ್ಳಿ. ಇದಕ್ಕೆ ಎಷ್ಟು ಹಿಡಿಸುತ್ತೋ ಒಂದು ಚಮಚ, ಒಂದೂವರೆ ಚಮಚ ರೋಸ್ ವಾಟ್ರೇ ಹಾಕಬೇಕು, ಹಾಲು, ನೀರು, ಮೊಸರು ಅಲ್ಲ. ಮತ್ತೆ ರಿಪೀಟ್ ಹೇಳ್ತಿದ್ದೀನಿ, ಒಂದು ಚಮಚ ಮುಲ್ತಾನಿ ಮಿಟ್ಟಿಗೆ ಕಾಲು ಚಮಚದಷ್ಟು ಆಲಮ್ ಸ್ಫಟಿಕ ಕಲ್ಲಿನ ಪುಡಿ. ಯಾರೋ ಒಬ್ಬರು ನನ್ನ ಕಮೆಂಟ್ ಹಾಕಿದ್ರು ಸ್ಫಟಿಕ ಅಂತಲೇ ಇಲ್ಲ ಅಂತ. ಮೋಸ್ಟ್ಲಿ ಅವ್ರಿಗೆ ಜಾಸ್ತಿ ನಾಲೆಜ್ ಇದೆ ಅನಿಸುತ್ತೆ, ಅದಕ್ಕೆ ಅವ್ರಿಗೆ ಇದಿದೆ ಅನ್ನೋದೇ ಗೊತ್ತಿಲ್ಲ. ಸೊ ಸ್ಫಟಿಕ ಅನ್ನೋದಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅವ್ರು ಯಾರೋ ಒಬ್ಬರು ನಂಗೆ ಕಮೆಂಟ್ ಹಾಕಿದ್ರು, ಆ ಥರನೇ ಇಲ್ವಲ್ಲ ಸ್ಫಟಿಕ ಅಂತ ಅಂತ. ಓಕೆ, ನೆಕ್ಸ್ಟು ಇಲ್ಲಿ ನಾನು ಸುಮಾರು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ತೊಗೊಳ್ತಿದ್ದೀನಿ. ಅಕ್ಕಿ ಹಿಟ್ಟು ಫೈನಾಗಿರಬೇಕು, ತರ್ತರಿ ಇರಬಾರ್ದು. ಕಾಲು ಚಮಚದಷ್ಟು ವನಶ್ರೀ ಆರ್ ನಿರ್ಮಲ್ ಬ್ರ್ಯಾಂಡ್, ನಾ ಹೇಳೋ ಬ್ರ್ಯಾಂಡೇ ತೊಗೊಳ್ಬೇಕು, ಯಾಕಂದರೆ ಅದರಲ್ಲಿ ಎಷ್ಟು ರಿಸಲ್ಟ್ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಒನ್ is to quarter, ಅಲ್ಲೂ ಅಷ್ಟೇ one is to quarter plain water, ಕುಡಿಯೋ ನೀರು, ಕುಡಿಯೋ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. First one is to quarter Multani mitti, ಸ್ಫಟಿಕ ಪುಡಿ, ರೋಸ್ ವಾಟರ್. ನೆಕ್ಸ್ಟು ಪೇಸ್ಟ್ ಬಂದುಬಿಟ್ಟು ಅರ್ಶಿನ, ಅಕ್ಕಿ ಹಿಟ್ಟು ಒನ್ is to quarter, ಒಂದು ಚಮಚ ಅಕ್ಕಿ ಹಿಟ್ಟು, ಕ್ವಾರ್ಟರ್ ಚಮಚದಷ್ಟು ಕಸ್ತೂರಿ ಅರಿಶಿನ, Vanashree brand or Nirmal brand, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕುಡಿಯೋ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಈ ಲೇಪನ ಫಸ್ಟ್ ಹಾಕೋದ್ರಿಂದ ನಮ್ಮ ಸ್ಕಿನ್ನು ಅರ್ಧಕ್ಕರ್ಧ ಒಂದು ಎಪ್ಪತ್ತೈದು ಭಾಗದಷ್ಟು ಬ್ಲೀಚ್ ಆಗುತ್ತೆ. ಆಮೇಲೆ ಕೂದಲು ಹೇರ್ಸು ಬರುತ್ತೆ ಇದರಲ್ಲಿ. ಒಂದು ಅರ್ಧ ಆಲೂಗೆಡ್ಡೆ ತೊಗೊಂಡು ಅದನ್ನು ಪಿಯರ್ಸ್ ಮಾಡ್ಕೊಳ್ತಾ ಇದ್ದೀನಿ, ತೂತು ತೂತು ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಆಲಮ್ ಕಲ್ಲಿರಬೇಕು. ಸುಮಾರು ಜನ ನಮ್ಮ ಆಯುರ್ವೇದದಲ್ಲಿ ಬೈ ಮಾಡಿದ್ದೀರಲ್ವ, ಆ ಕಲ್ಲು ರೆಡಿ ಮಾಡಿಟ್ಕೊಳ್ಳಿ. ಈಗ ಇದಿಷ್ಟು ರೆಡಿ ಆಯಿತು. ನಂಬರ್ ಒನ್ ಅರ್ಶಿನ, ಅಕ್ಕಿ ಹಿಟ್ಟು, ಮುಲ್ತಾನಿ ಮಿಟ್ಟಿ, ಸ್ಫಟಿಕ ಪುಡಿ, ಆಲೂಗೆಡ್ಡೆ, ಆಲಂಬಾರ್. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕಂದರೆ ತುಂಬ ಸೌಂಡ್ ಇದೆ ಇಲ್ಲಿ ನಮ್ಮ ಮನೆ ಹತ್ರ ಅಂತ. ಸೊ ಫಸ್ಟ್ ಪಾಯಿಂಟ್, ಯಾರು ಮಾಡ್ಕೊಳ್ಬೋದು, ಯಾವಾಗ ಮಾಡ್ಕೊಳ್ಬೋದು? ಇದು ಕಾಷಿಯಸ್ ಆಗಿ ಹೇಳ್ತಾ ಇದ್ದೀನಿ. ಹತ್ತು ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ಯಾಕಂದರೆ ಮುಖ ಸಖತ್ತಾಗಿ ಶೈನಿಂಗ್ ಬರುತ್ತೆ.
ಇದು ಒರ್ಜಿನಲ್ ಬ್ಲೀಚ್ ಇದು. ಓಕೆ, ಇದು ನೋ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀನಿ. ಬಟ್ ಯಾವಾಗ ನೋ ಸೈಡ್ ಎಫೆಕ್ಟ್ಸು? ನೀವು ಕಸ್ತೂರಿ ಅರಿಶಿನ, ಆಲಮ್ಮು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಾಗ. ಓಕೆ, ಫಸ್ಟು ಹಸಿ ಹಾಲಲ್ಲಿ ಮುಖ ಚೆನ್ನಾಗಿ ತೊಳ್ಕೊಂಡಿರಬೇಕು, number one. Second one, patch test ಮಾಡಿರಬೇಕು. ನಂಬರ್ ತ್ರೀ, ನಾವು ಹೇಳಿದ ಬ್ರ್ಯಾಂಡೇ ತೊಗೊಳ್ಬೇಕು. ಯಾಕೆಂದರೆ ನಾವು ಹೇಳಿದ ಬ್ರ್ಯಾಂಡಲ್ಲೇ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸುಮಾರು ಜನಕ್ಕೆ ಬಂದಿರೋದು. ನನ್ನ ಮುಖ ನೋಡಿ, ಸುಮಾರು ಇದು ಒಂದು ಹತ್ತು ದಿನದಲ್ಲಿ ಎರಡು ಸಲ ಬ್ಲೀಚ್ ಮಾಡಿದ್ದೀನಿ ನನ್ನ ಮುಖ. ಸೊ ಶೈನಿಂಗ್ ನಿಮಗೆ ಕಾಣ್ತಿರ್ಬೋದು. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್. ನಿಮಗೂ ಅದೇ ಥರ ನೋಡಿ ಎಂಥ ಶೈನಿಂಗ್ ಇದೆ ಅಂತ ಅಲ್ವಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ಫ್ರೀ ಆಫ್ ಕಾಸ್ಟ್. ಮನೇಲಿ ನೀವೇ ಗ್ಲೈಕೋಥಿನ್ ಟ್ರೀಟ್ಮೆಂಟ್, ಸ್ಕಿನ್ ವೈಟ್ನಿಂಗು ಎಲ್ಲ ನೀವೇ ಮಾಡ್ಕೊಳ್ಬೋದು. ಇವತ್ತಿನ ವೀಡಿಯೋಲಿ ಐವತ್ತು ಸಾವಿರ ಒಂದು ಲಕ್ಷ ಯಾಕೆ ಖರ್ಚು ಮಾಡಬೇಕು? ನೂರು ರೂಪಾಯಿ ಇದ್ದರೆ ಇವತ್ತಿನ ರೆಮಿಡಿ ಮಾಡಿಬಿಡ್ಬೋದು. ಓಕೆ, ಬಟ್ ನಾನು ಹೇಳಿದ್ದು ಕ್ವಾಂಟಿಟಿ ಪರ್ಫೆಕ್ಟಾಗಿರಬೇಕು, ಪ್ಯಾಚ್ ಟೆಸ್ಟ್ ಇರಲೇಬೇಕು. ಫಸ್ಟ್ ಏನು ಮಾಡಬೇಕು? ಅಕ್ಕಿ ಹಿಟ್ಟು ಅರಿಶಿನ ನೀರಲ್ಲಿ ಹಾಕಿ ಕಲಸಿದ್ದೆ. ಮತ್ತೆ ರಿಪೀಟ್ ಮೆಜರ್ಮೆಂಟ್ ಹೇಳ್ತಿದ್ದೀನಿ. ಒಂದು ಚಮಚ ಅಕ್ಕಿ ಹಿಟ್ಟು ಫೈನಾಗಿರಬೇಕು, ನೈಸಾಗಿ ಶ್ರೀಗಂಧ ಇದ್ದಂಗೆ ಇರಬೇಕು. ತರ್ತರಿ ಇತ್ತು ಅಂದರೆ ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಗೆ ಎಲ್ಲಿ ಪಿಂಪಲ್ಸ್ ಇದೆಯೋ ಅಲ್ಲಿ ನೋಡ್ಕೊಳ್ಳಿ. ಯಾಕಂದರೆ ನನಗೊಂದು ಪಿಂಪಲ್ ಇದೆ, ನಾನು ಅದ್ರ ಮೇಲೆ ಅಪ್ಲೈ ಮಾಡ್ತಿದ್ದೀನಿ. ಸೊ ಪಸ್ ಇರಬಾರ್ದು ಅದರಲ್ಲಿ, ಪಿಂಪಲ್ ಇದ್ದರೆ ಪಸ್ ಇರಬಾರ್ದು, ಡ್ರೈ ಇರಲಿ ಸ್ವಲ್ಪ, ಇಲ್ಲಾಂದರೆ ಉರಿ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಆದಷ್ಟು ಇದನ್ನು ಮಾಡಿಕೊಂಡು ಅವತ್ತು ಒಂದು ದಿನ ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಇದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಿಮಗೆ ಗ್ಲೋ ಇಮ್ಮಿಡಿಯೇಟಾಗಿ ಸಿಕ್ಬಿಡುತ್ತೆ, ಆಯಿತಾ? ಆಮೇಲೆ ಫೇಶಿಯಲ್ ಹೇರ್ಸ್ನ ರಿಮೂವ್ ಮಾಡುತ್ತೆ. ಹಾಗಂತ ಕೂದಲಿಗೆ ಹಾಕೋದು ಕೂದಲು ಕೂದಲು ಇಷ್ಟಿಷ್ಟುದ್ದ ಕೂದಲು ಬಂದುಬಿಡುತ್ತೆ ಹೇಮ ಅಂದರೆ ಡೆಫಿನೆಟಾಗಿ ಆ ಥರ ಎಲ್ಲ ಕ್ವೆಶನ್ಸ್ ಕೇಳಬೇಡಿ. ಫೇಶಿಯಲ್ ಹೇರ್ಸ್ ಅಂದೆ ನಾನು, ಓಕೆನಾ? ಸೊ ನೀಟಾಗಿ ಇದನ್ನು ಅಪ್ಲೈ ಮಾಡಿ ಒಂದು ಎಂಟರಿಂದ ಹತ್ತು ನಿಮಿಷ ಬಿಡ್ತೀನಿ. ಕಾಷಿಯಸ್ ಇಲ್ಲೇನು ಅಂದರೆ ಡ್ರೈ ಆಗಬಾರ್ದು ಇದು. ಅಕಸ್ಮಾತ್ ಅದು ಎಳೆಯೋಕ್ಕೆ ಡ್ರೈ ಆಗೋಕ್ಕೆ ಶುರು ಆಯಿತು ಅಂದರೆ ಇಮ್ಮಿಡಿಯೇಟಾಗಿ ವೈಪ್ ಔಟ್ ಮಾಡ್ಕೊಳ್ಳಿ. ನಾನು ಒಂದು ಎಂಟರಿಂದ ಒಂಬತ್ತು ನಿಮಿಷ, ಹತ್ತು ನಿಮಿಷ ಅಂತ ಅದಕ್ಕೆ ನಾನು ಹೇಳೋದು. ಓಕೆ, ಒಂದು ಎಂಟು ನಿಮಿಷ ಅಂತ ಇಟ್ಕೊಳ್ಳಿ. ಇದು ಡ್ರೈ ಆಗಬಾರ್ದು, ನಂಬರ್ ಒನ್ ಇದು ಪಾಯಿಂಟು. ಒಂದು ಹ ಎಂಟು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದರಲ್ಲೇ ನಿಮ್ಗೆ ಏಯ್ಟಿ ಪರ್ಸೆಂಟ್ ಗ್ಲೋ ಸಿಗುತ್ತೆ ನೋಡಿ. ಅಕಸ್ಮಾತ್ ನೀವು ಅಡುಗೆ ಮನೇಲಿರೋ ಅರ್ಶಿನ ಹಾಕಿದ್ರೆ ನಿಮ್ಮ ಮುಖ ಎಲ್ಲ ಅರ್ಶಿನ ಆಗುತ್ತೆ. ಅದಕ್ಕೆ ನಾನು ಹೇಳಿದ ಅವೆರಡು ಬ್ರ್ಯಾಂಡು ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ ನಿಮಗೆ ಗೊತ್ತಾಗ್ತಿದೆ. ಸೊ ನೋಡಿ ನಿಮ್ಗೆ ಕಾಣ್ತಿದೆಲ್ಲ. ನಾನಿನ್ನೂ ಆಲಮ್ ಹಾಕಿಲ್ಲ. ಈಗ ಆಲಮ್ದು ಎರಡು ರೆಮಿಡಿ ಇದೆ. ಅಂದರೆ ಸ್ಫಟಿಕ, ಸ್ಫಟಿಕ ಆಯಿತಾ? ಆಲಮ್ ಕಲ್ಲು ಅಂದರೆ ಸ್ಫಟಿಕ. ಸುಮಾರು ಜನಕ್ಕೆ ಅದು ಈಗ ಗೊತ್ತಾಗಿದೆ. ಸುಮಾರು ಜನ ಆ ಥರ ಇಲ್ಲವೇ ಇಲ್ಲ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಮತ್ತು ನಾನು ಇನ್ನೇನು ನಿಮ್ಗೆ ಶೋ ಮಾಡ್ತಾಯಿದ್ದೀನಿ, ಅವ್ರು ಯಾರೋ ಒಬ್ಬರು ಹಾಕಿದರು ನೋಡಿ, ಗ್ಲೋ ಇದೆ. ಸೊ ಶುದ್ಧೀಕರಣ ಮಾಡಿರಲೇಬೇಕು. ಸುಮಾರಷ್ಟು ವೀಡಿಯೋಲಿ ನಾನು ಶುದ್ಧೀಕರಣ ತೋರಿಸಿದ್ದೀನಿ, ಅದು ಆಯುರ್ವೇದದಲ್ಲಿ ಮಸ್ಟ್, ಆಯಿತಾ? ಈಗ ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತಿದ್ದೀನಿ. ಸಾರಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಸ್ವಲ್ಪ ಸೌಂಡ್ ಇದೆ ಕನ್ಸ್ಟ್ರಕ್ಷನ್ದು, ಅದಕ್ಕೆ ಬ್ಯಾಕ್ ಓವರ್ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ನೋಡಿ, ನೀಟಾಗಿ ವೈಪ್ ಮಾಡ್ಕೊಳ್ಬೇಕು.
ವೈಪ್ ಮಾಡಿಕೊಂಡು ತಣ್ಣೀರಲ್ಲಿ ಒಂದು ಸಲ ನೀಟಾಗಿ ಮುಖ ತೊಳೆಯೋಣ, ಓಕೆನಾ? ಸೊ ಯಾರ್ಯಾರು ಕಸ್ತೂರಿ ಅರಿಶಿನ ಅಲರ್ಜಿ ಇದೆಯೋ ಈ ರೆಮಿಡಿನ ಸ್ಕಿಪ್ ಮಾಡ್ಕೊಳ್ಳಿ. ನೋ ಆಲ್ಟರ್ನೇಟಿವ್, ನೋ ಆಲ್ಟರ್ನೇಟಿವ್. ಚೆನ್ನಾಗಿ ಮುಖ ತೊಳ್ಕೊಂಡು ತಣ್ಣೀರಲ್ಲಿ, ಟ್ಯಾಪ್ ವಾಟ್ರಲ್ಲಿ ಮುಖ ತೊಳ್ಕೊಂಡು ನೋಡಿ, ನಿಮ್ಗೆ ಶೇ ಹೇಳ್ತಿದ್ದೀನಿ, ಅಲ್ಲಿ ಒಂದು ಪಿಂಪಲ್ ಇದೆ ನನಗೆ. It is dry, ಸ್ವಲ್ಪ ಡ್ರೈ ಪಿಂಪಲ್ ಅದು, ಬಟ್ ಅದ್ರ ಪೇಯ್ನ್ ಇದೆ ನನಗೆ. ಅದ್ರ ಮೇಲೆ ಆಲಮ್ ರಬ್ ಮಾಡಿದಾಗ ಉರಿ ಆಗುತ್ತೆ. ಸೊ ಅದಕ್ಕೆ ಪಿಂಪಲ್ಸ್ ಇರೋರು ಸ್ವಲ್ಪ ಏರಿಯಾನ ಅವಾಯ್ಡ್ ಮಾಡ್ಕೊಳ್ಳಿ. ಓಕೆ, ಪಿಂಪಲ್ ಏರಿಯಾನ ಅವಾಯ್ಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಅದು ಡ್ರೈ ಮಾಡಬೇಕು. ಯಾಕೆ ಗೊತ್ತಾ, ಒಂದು ಚೂರು ಮಾಯಿಶ್ಚರೈಸರ್ ಇರಬಾರ್ದು. ನಾನು ಇದಕ್ಕೆ ಸ್ಫಟಿಕ ಪುಡಿ ಮತ್ತು ಅಂದರೆ ಆಲಮ್ ಪೌಡರ್ ಮತ್ತು ಮುಲ್ತಾನಿ ಮಿಟ್ಟಿ, ಮುಲ್ತಾನಿ ಮಿಟ್ಟಿ ಒಂದು ಚಮಚ, ಸ್ಫಟಿಕ ಪುಡಿ ಕಾಲು ಚಮಚ, ಎರಡು ಇದಾಗಬೇಕು. ಈ ಶೈನಿಂಗು ಡಬಲ್ ಆಗುತ್ತೆ ನೋಡಿ. ಮಿಕ್ಸ್ ಮಾಡಿ ಈಗ ಆಲೇ ಒಂದು ಐದರಿಂದ ಎಂಟು ನಿಮಿಷ ಅದು ಇದಾಗಿರಬೇಕು. ನಾನು ಮಿಕ್ಸಿ ಯಾಕೆ ಮಾಡಿದೆ ಅಂದರೆ ಒಳ್ಳೆ ಶ್ರೀಗಂಧದ ಥರ ಬರಬೇಕು ಪೇಸ್ಟು, ತರ್ತರಿ ಬರಬಾರ್ದು, ಸ್ಕಿನ್ನು ಡ್ಯಾಮೇಜ್ ಆಗುತ್ತೆ. ಇದನ್ನು ಅಪ್ಲೈ ಮಾಡಿಬಿಟ್ಟು ಇದರಲ್ಲಿ ಎರಡು ಸ್ಟೆಪ್ಪು ತುಂಬ ಇಂಪಾರ್ಟೆಂಟ್, ಎರಡು ಸ್ಟೆಪ್ಪು ಇದು ಹೇಳ್ತೀನಿ ಏನು ಅಂತ. ಯಾಕೆ ಆಲೂಗೆಡ್ಡೆ ತೊಗೊಂಡೆ, ಯಾಕೆ ನಾನು ಆಲಮ್ ಬಾರ್ ಇವಾಗ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ನಿಮಗೆ ಸ್ಕಿನ್ ಇಲ್ಲೇ ಬ್ಲೀಚ್ದು ಎಫೆಕ್ಟ್ ಗೊತ್ತಾಗ್ಬಿಡುತ್ತೆ, ಆಯಿತಾ? ಮುಖ ತೊಳೆದ ಮೇಲೆಲ್ಲ, ಮುಖ ತೊಳೆಯೋಕ್ಕೆ ಮುಂಚೆನೇ ನಿಮ್ಮ ಜೊತೆ ನೋಡಿ ಹಣೆಗೆ ನಾನು ಅಪ್ಲಿಕೇಶನ್ ಹಾಕ್ತಾಯಿಲ್ಲ, ಯಾಕೆಂದರೆ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಅಲ್ಲಿ ನನಗೆ ಪಿಂಪಲ್ ಇದೆ, ಆ ಪಿಂಪಲ್ ಮೇಲೆ ಹಾಕಿದ್ರೆ ಉರಿ ಸ್ಟಾರ್ಟ್ ಆಗುತ್ತೆ ನನಗೆ. ಸೊ ಅದಕ್ಕೆ ಹೇಳ್ತಿದ್ದೀನಿ, ಯಾರ್ಯಾರು ಪಿಂಪಲ್ ಇದೆಯೋ ಅವರು ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಆ ಏರಿಯಾನ ಹಾಕಬೇಡಿ. ತುಂಬ ಪವರ್ಫುಲ್ ರೆಮಿಡಿ ಇದು, ನಿಜವಾಗ್ಲೂ ತುಂಬ ಪವರ್ಫುಲ್ ಇದೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ಆಲಮ್ ಅನ್ನೋದು ಸ್ಫಟಿಕ ಅನ್ನೋದು ನಿಮ್ಗೆ ಆಗಿ ಬಂತು ಅಂದರೆ ಅದು ಎಷ್ಟು ಶೈನಿಂಗ್ ಕೊಡುತ್ತೆ ಫೇಸ್ ಅಂದರೆ ನಿಮ್ಮನ್ನ ನೋಡಿರೋರೇ ಕೇಳ್ತಾರೆ, ಏನು ಮಾಡ್ಕೊಂಡಿದ್ದೆ ನೀನು ಮುಖಕ್ಕೆ ಅಂತ. ಸೊ ಇದು ಅಪ್ಲೈ ಮಾಡಿ ನಾನು ಆಲೂಗೆಡ್ಡೆ ಇದೆಯಲ್ಲ, ಇದ್ರಲ್ಲಿ ಚೆನ್ನಾಗಿ ರಬ್ ಮಾಡ್ಕೊಳ್ತಾ ಇದ್ದೀನಿ, ಆಯಿತಾ? ನೋಡಿ, ಆಲೂಗೆಡ್ಡೆಲೂ ಅಷ್ಟೇ ಹಸಿರು ಕಲರ್ ಆಲೂಗೆಡ್ಡೆ ತೊಗೊಳ್ಬೇಡಿ, ಮೊಳಕೆ ಬಂದಿರೋ ಆಲೂಗೆಡ್ಡೆ ಇಲ್ಲ, ಕೊಳ್ತೋಗಿರೋದಲ್ಲ, ಇದು ಮೂರು ತೊಗೊಳ್ಬಾರ್ದು. ಹಸಿರುದು, ಮೊಳಕೆ ಬಂದಿರೋದು, ಕೊಳ್ತೋಗಿರೋದು, ಮಿಕ್ಕಿದ್ದು ತೊಗೊಳ್ಳಿ, ಆಯಿತಾ? ಸೊ ನೀಟಾಗಿ ನೋಡಿ, ನೀವು ಒಂದು ಐದರಿಂದ ಎಂಟು ನಿಮಿಷ ಮಸಾಜ್ ಮಾಡೋಷ್ಟೊತ್ತಿಗೆ ನಿಮಗೆ ಈಗಾಗಲೇ ನಾನು ಸೆವೆಂಟಿ ಪರ್ಸೆಂಟಷ್ಟು ಬ್ಲೀಚ್ ಮಾಡಿದ್ದೀನಿ ಅರ್ಶಿಣದಲ್ಲಿ. ಇದು ಇನ್ನೊಂದು ಮೂವತ್ತು ಪರ್ಸೆಂಟು ಕಂಪ್ಲೀಟ್ ಬೀ ಬ್ಲೀಚ್ ಆಗುತ್ತೆ. ಬಟ್ ಒಂದೇ ಒಂದು ಸೈಡ್ ಎಫೆಕ್ಟ್ ಏನು ಗೊತ್ತಾ, ಸ್ಕಿನ್ನು ಡ್ರೈ ಆಗುತ್ತೆ. ಡ್ರೈ ಸ್ಕಿನ್ ಇರೋರು ಅಲೋವೆರಾ ಜೆಲ್ ಅಪ್ಲೈ ಮಾಡ್ತಾ ಬನ್ನಿ, ಆಯಿತಾ? ಸೊ ನೋಡಿ, ಈಗ ಅದರಲ್ಲಿ ಒಂದು ಐದು ನಿಮಿಷ ಮಸಾಜ್ ಮಾಡಿದ್ಮೇಲೆ ಒಂದು ಎರಡು ರೌಂಡ್ ಮಾಡಿ ಸಾಕು, ಒಂದು ಎರಡು ರೌಂಡ್ ಮಾಡಿ. ಈಗ ಆಲಮ್ ಕಲ್ಲು ನಿಮಗೆ ಫೇಸು ಕ್ಲಾರಿಟಿ ಸಿಗಲಿ ಅಂತ ಹತ್ರದಿಂದನೇ ಕ್ಯಾಮ್ರಾನ ಝೂಮ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿ ಮಸಾಜ್ ಮಾಡಿ. ಟೂ ಟು ತ್ರೀ ಸೆಕೆಂಡ್ಸಲ್ಲಿ ನಿಮಗೆ ಇದು ಜಾಸ್ತಿ ರಬ್ ಮಾಡೋಂಗಿಲ್ಲ, ಟೂ ಟು ತ್ರೀ ಸೆಕೆಂಡ್ಸಲ್ಲೇ ನಿಮಗೆ ಗ್ಲೋ ಕಾಣುತ್ತೆ ನೋಡಿ. ಅಕಸ್ಮಾತ್ ಹೇರ್ಸ್ ಏನಾರಿದ್ರೆ ಉದ್ದುದ್ದ ಕೂದಲನ್ನ ಸೈಡ್ಗೆ ಹಾಕ್ಕೊಳ್ಳಿ, ಓಕೆನಾ? ನಾ ಹೇಳಿದೆ ಫೇಶಿಯಲ್ ಹೇರ್ಸು ಡ್ರಾಪ್ ಆಗುತ್ತೆ ಆಲಮು ಮತ್ತು ನೀರು ಉಜ್ತಾ ಬಂದರೆ. ಸೊ ಪ್ರತಿದಿನ ಮಾಡಿದ್ರೆ ಸ್ಕಿನ್ನು ಹಾಳಾಗೋಗುತ್ತೆ, ಅದನ್ನು ಹೇಳ್ತೀನಿ. ಮತ್ತು ಅಪರೂಪಕ್ಕೆ ಒಂದು ಸಲ ಮಾಡಬೇಕು, like ten days once, okay? ಈಗ ಚೆನ್ನಾಗಿ ರಬ್ ಮಾಡಿದ್ಮೇಲೆ ಅದನ್ನು ನೋಡಿ.
ಯಾವ ರೀತಿಗೆ ರಬ್ ಮಾಡಿದ್ಮೇಲೆ ನೋಡಿ, ಟೂ ಟು ತ್ರೀ ಸೆಕೆಂಡ್ಸ್. ಆಲೂಗೆಡ್ಡೆದು ಒಂದು ಮೂರು ರೌಂಡ್ ಮಾಡ್ಕೊಳ್ಳಿ, ಆಲಮ್ದು ಒಂದು ಎರಡರಿಂದ ಮೂರು ರೌಂಡ್ ಮಾಡ್ಕೊಳ್ಳಿ. ಆದಷ್ಟು ಪಿಂಪಲ್ಸ್ ಜಾಗನ ಅವಾಯ್ಡ್ ಮಾಡಿ, ಪಿಂಪಲ್ಸ್ ಜಾಗನ ಅವಾಯ್ಡ್ ಮಾಡಿ. ಯಾಕೆ ಅಂದರೆ ಅದು ಇನ್ಫೆಕ್ಷನ್ ಇನ್ನೂ ಉರಿ ಬರ್ನಿಂಗ್ ಸೆನ್ಸೇಷನ್ ಬರುತ್ತೆ. ಕನ್ನಡದಲ್ಲಿ ಸ್ಫಟಿಕ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಇದನ್ನು ಆಲಮ್ ಕಲ್ಲು ಅಂತಾರೆ, ಹಿಂದಿಲಿ ಫಿಟ್ಕರಿ ಅಂತಾರೆ. ಓಕೆನಾ? ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ಚೆನ್ನಾಗಿ ಮಸಾಜ್ ಮಾಡಿದೆ ಟೂ ಟು ತ್ರೀ ಸೆಕೆಂಡ್ಸ್. ಯಾರ್ಯಾರು ಡ್ರೈ ಸ್ಕಿನ್ ಇದೆಯೋ ಈ ಪ್ರೊಸೀಜರ್ನ ಅವಾಯ್ಡ್ ಮಾಡಿ. ಡ್ರೈ ಅವ್ರಿಗೆ ಇನ್ನೂ ಡ್ರೈ ಆಗಿ ಫ್ಲೇಕ್ಸ್ ಬರೋ ಚಾನ್ಸಸ್ ಇರುತ್ತೆ, ಅದನ್ನು ನಾನು ಹೇಳ್ತೀನಿ, ಆಯಿತಾ? ಆಯಿಲಿ ಸ್ಕಿನ್ ಅವ್ರು ಮಾಡಿದ್ರೆ ನಿಮಗೆ ಆಯಿಲಿ ಕಮ್ಮಿ ಆಗುತ್ತೆ, ಅಂದರೆ ಆಯಿಲ್ನೆಸ್ ಕಮ್ಮಿ ಆಗುತ್ತೆ, ಸ್ಕಿನ್ನು ಆಯಿಲಿ ಸ್ಕಿನ್ನು ಕಮ್ಮಿ ಆಗುತ್ತೆ, oil secretion. Okay, two to three seconds ಆಯಿತು. ಈಗ ಈ ಆಲಮ್ನ ಕಲ್ಲನ್ನ ತೊಳೆದು ತೊಳೆದು ಎತ್ತಿಟ್ಕೊಳ್ಳಿ. ಆಲಮ್ ಕಲ್ಲು ಸ್ಮೂತಾಗಿರಬೇಕು, ನಂಬರ್ ಒನ್, ರಫ್ ಆಗಿರಬಾರ್ದು. ಕ್ಯೂಬ್ಸಾಗಿ ಕಟ್ ಮಾಡಿರ್ತಾರೆ, ಐದರ್ ನಿಮ್ಮ ಮಾರ್ಕೆಟಲ್ಲಿ ಸಿಗುತ್ತೆ ಅಥವಾ ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ, ಆಯಿತಾ ಫ್ರೆಂಡ್ಸ್? ಡ್ರೈ ಸ್ಕಿನ್ ಅವ್ರು ಮಾಡಿದ್ರೆ ಇನ್ನೂ ಡ್ರೈ ಆಗುತ್ತೆ, ಆಯಿಲಿ ಅವ್ರು ಮಾಡಿದ್ರೆ ಆಯಿಲ್ ಸೆಕ್ರೀಷನ್ ಕಮ್ಮಿ ಆಗುತ್ತೆ, ಪಿಂಪಲ್ಸ್ ಬರೋದು ಕಮ್ಮಿ ಆಗುತ್ತೆ. ಓಕೆ, ನಾರ್ಮಲ್ ಅವರು ಮಾಡ್ಕೊಳ್ಬೋದು. ನೋಡಿ, ನಿಮ್ಗೆ ಡಿಫ್ರೆನ್ಸಸ್ ಕಾಣ್ತಾ ಇದೆಯಾ ಈಗ? ಹಣೆಗೂ ಮತ್ತು ಕೆನ್ನೆಗೆ ನೋಡಿ ಡಿಫ್ರೆನ್ಸು ಕಾಣ್ತಾ ಇದೆಯಲ್ಲ? ಸೊ ಅದಕ್ಕೆ ಟೂ ಟು ತ್ರೀ ಸೆಕೆಂಡ್ಸ್ ಮಾಡ್ಕೊಳ್ಳಿ. ನಂದು ನಾರ್ಮಲ್ ಸ್ಕಿನ್. ಓಕೆ, ಆದಷ್ಟು ಈ ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಬನ್ನಿ, ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾ ಜೆಲ್. ಓಕೆನಾ? ನೋಡಿ, ನಿಮ್ಗೆ ಒಂದ್ಸಲ ಝೂಮ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಹಣೆಗೂ ಮುಖಕ್ಕೆ ನಿಮಗೆ ಡಿಫ್ರೆನ್ಸ್ ಕಾಣುತ್ತೆ. ಈಗ ಒಂದ್ಸಲ ನೀಟಾಗಿ ನಾನು ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ ಡಿಫ್ರೆನ್ಸ್ ಯಾವ ರೀತಿ ಇದೆ ಅಂತ ಎರಡಕ್ಕೂ. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿಕೊಂಡೆ. ಸೊ ಅದಕ್ಕೆ ಹೇಳಿದ್ದು ಟೆನ್ ಡೇಸ್ ಒನ್ಸ್ ಇದನ್ನು ಮಾಡಿ, ನಿಮ್ಗೆ ಅದರಲ್ಲೇ ಮ್ಯಾಕ್ಸಿಮಮ್ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಐವತ್ತು ಸಾವಿರದಿಂದ ಒಂದು ಲಕ್ಷ ಖರ್ಚು ಮಾಡಬೇಕು ಈ ಟ್ರೀಟ್ಮೆಂಟ್ಗೆ. ಅದು ಟ್ಯಾಬ್ಲೆಟ್ಸು, ಕ್ರೀಮ್ಸು ಏನೇನೋ ಕೊಡ್ತಾರೆ, ಇಂಜೆಕ್ಷನ್ಸ್ ಕೊಡ್ತಾರೆ, ಆಯಿತಾ? ಗ್ಲೂಕೋಥೈನ್ ಇಂಜೆಕ್ಷನ್ಸ್ ಅಂತ. ಆ ನಿಟ್ಟಿನಲ್ಲಿ ನೂರು ರೂಪಾಯಲ್ಲಿ ಐವತ್ತು ರೂಪಾಯಿ ಕಸ್ತೂರಿ ಅರಿಶಿನ, ಐವತ್ತು ರೂಪಾಯಿ ಆಲಮ್, ನಮ್ಮ ಕೆಲಸನೇ ಮುಗಿದೋಯ್ತು ಅಲ್ವಾ? ಯಾವಾಗ ಬೇಕೋ ಆವಾಗ ನಾವು ಮಾಡ್ಕೊಳ್ಬೋದು. ಬಜೆಟ್ ಫ್ರೆಂಡ್ಲಿ, ಏಕೋ ಫ್ರೆಂಡ್ಲಿ ಅಂತಲೇ ಹೇಳ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ನಿಮ್ಮ ಎದುರಿಗೆ ನಾನು ಟ್ರೀಟ್ಮೆಂಟ್ ಮಾಡಿಕೊಂಡೆ. ಎಷ್ಟೊತ್ತು ಮಾಡಿದೆ? ಹತ್ತರಿಂದ ಹದಿನೈದು ನಿಮಿಷ ಅಲ್ವಾ? ಹತ್ತು ದಿನಕ್ಕೊಂದ್ಸಲ ಈ ಥರ ಮಾಡ್ಕೊಳ್ಳಿ. ಎಂಥ ಸ್ಕಿನ್ನು ಅಷ್ಟೇ, ಡ್ಯಾಮೇಜ್ ಸ್ಕಿನ್ನು ಸೂಪರಾಗಿ ಗ್ಲೋ ಬಂದುಬಿಡುತ್ತೆ. ಒಂದೇ ಒಂದು ಹೇಳ್ತೀವಿ ಆಯುರ್ವೇದದಲ್ಲಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ. ಯಾಕಂದರೆ ಅದರಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಸ್ಕಿನ್ಗೆ ಇದಾಗತ್ತೋ ಆಗಲ್ವೋ ಅಂತ. ಓಕೆನಾ? ಒಂದ್ಸಲ ಕ್ಲೋಸಪ್ ವ್ಯೂಯಲ್ಲಿ ನನ್ನ ಫೇಸ್ ನೋಡಿಬಿಡಿ. ಸಾರಿ, ಮತ್ತೆ ಹೇಳ್ತಿದ್ದೀನಿ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ, ತುಂಬ ಸೌಂಡ್ ಇದೆ ಅಂತ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಸ್ಫಟಿಕ ಆಲಮ್ ಫಿಟ್ಕರಿ ಅಂತ ಭೂಮಿ ಮೇಲಿದೆ. ಯಾಕೋ ಯಾರೋ ಒಬ್ರಿಗೆ ನಾನು ಕಮೆಂಟ್ ಹಾಕಿದ್ರು ನನಗೆ ಆ ಥರ ಇಲ್ಲ ಅಂತ, ಅವ್ರಿಗೆ ಮತ್ತೆ ನೆನಪಿಸ್ತಿದ್ದೀನಿ. ಅದೊಂದು ಜಾದು ಮಾಡೋಕ್ಕಲ್ಲು. ಓಕೆನಾ? ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ.
ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲಾ? Thank you for watching. ಇನ್ನೇನು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಆಯುರ್ವೇದದಲ್ಲಿ ನೆನ್ನೆ ಸುಮಾರು ಜನ ಬೈ ಮಾಡಿದ್ರು ಬ್ಲ್ಯಾಕ್ ರೈಸು ಅಂತ ಗೊತ್ತಾಯಿತು. Thank you so much ನಿಮ್ಮ ಈ ಅದ್ಭುತವಾದ ಸಪೋರ್ಟ್ಗೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಈ ಆಯುರ್ವೇದದಲ್ಲೇ ಅವೈಲಬಲ್ ಇದೆ, ಮುಲ್ತಾನಿ ಮಿಟ್ಟಿನೂ ಅವೈಲಬಲ್ ಇದೆ, ಆಲಮ್ ಕಲ್ಲು ಅವೈಲಬಲ್ ಇದೆ. ಬೇಡದಿರೋರು ಹೊರಗಡೆನೂ ತೊಗೊಳ್ಬೋದು, ಬೇಕಿರೋರು ವಾಟ್ಸಪ್ ಕೇಳಿದ್ರೆ ನಾನು ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ, ಓಕೆನಾ? ಬಟ್ ಕಾಷಿಯಸ್ ಏನು ಗೊತ್ತಾ, ಹತ್ತು ದಿನಕ್ಕೆ ಒಂದು ಸಲ ಮಾಡಿ, ಯಾಕಂದರೆ ಮುಖ ತುಂಬ ಬ್ರೈಟಾಗಿ ಹೋಗುತ್ತೆ. ನಿಮಗೆ ಗೊತ್ತಿರೋರೇ ನಿಮ್ಮನ್ನ ಕೇಳೋಕ್ಕೆ ಶುರು ಮಾಡ್ತಾರೆ ಏನು ಮಾಡಿಕೊಂಡೆ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲಾ? Thank you for watching.